ರೇವಾ ವಿಶ್ವವಿದ್ಯಾಲಯದಲ್ಲಿ ಸಂಸ್ಥಾಪಕರ ದಿನಾಚರಣೆ, ಗಣ್ಯರಿಗೆ ರೇವಾ ಜೀವಮಾನ ಸಾಧನೆ ಪ್ರಶಸ್ತಿ. ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ರೇವಾ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಸಂಸ್ಥಾಪನಾ ದಿನಾಚರಣೆ ಆಯೋಜಿಸಲಾಗಿತ್ತು. ರೇವಾ ವಿವಿ ಕುಲಪತಿ ಡಾಕ್ಟರ್ ಪಿ ಶ್ಯಾಮರಾಜು ಅವರ ಜನ್ಮದಿನದ ಅಂಗವಾಗಿ ಈ ಕಾರ್ಯಕ್ರಮ ನಡೆಯಿತು. ಭಾರತೀಯ ವಾಯುಸೇನೆ ಮಾಜಿ Chief of Air Staff Air Chief Marshal Poly H Major, ಭಾರತೀಯ ರಾಜತಾಂತ್ರಿಕರು, ಮಾಜಿ ವಿದೇಶಾಂಗ ಕಾರ್ಯದರ್ಶಿ ರಾಯಭಾರಿ ನಿರುಪಮಾ ಮೆನನ್ ರಾವ್, ನಟಿ ಜಯಸುಧಾ ಇವರೆಲ್ಲರಿಗೂ ಪ್ರತಿಷ್ಠಿತವಾದ ರೇವಾ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಆಂಧ್ರಪ್ರದೇಶದ ಸಣ್ಣ ಹಳ್ಳಿಯೊಂದರಲ್ಲಿ ಬೆಳೆದು ರೇವಾ ವಿಶ್ವವಿದ್ಯಾಲಯದ ಸ್ಥಾಪನೆ ಮಾಡುವ ತನಕ ತಮ್ಮ ಸ್ಫೂರ್ತಿಯುತ ಪ್ರಯಾಣದ ಬಗ್ಗೆ ಡಾಕ್ಟರ್ ಪಿ ಶ್ಯಾಮರಾಜು ಅವರು ಮಾತನಾಡಿದರು. ಉತ್ಕೃಷ್ಟತೆ ಹಾಗೂ ಸೇವೆಯನ್ನು ಸಂಭ್ರಮಿಸುವ ವಾರ್ಷಿಕ ಸಂಪ್ರದಾಯವಾಗಿ ಹೇಗೆ ಸಂಸ್ಥಾಪನಾ ದಿನಾಚರಣೆ ಬದಲಾವಣೆ ಆಯಿತು ಎಂಬ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು. ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದ ಪಾಲಿ ಹೋಮಿ ಮೇಜರ್ ಹೃದಯ ತುಂಬಿದ ಧನ್ಯವಾದ ಹೇಳಿದರು. ಈ ಪ್ರಶಸ್ತಿಯು ವಿಶಿಷ್ಟ ವೃತ್ತಿ ಜೀವನವು ರೂಪಿಸಿದ ಸಿದ್ಧಾಂತಗಳ ಪ್ರತಿಫಲನ. ನಾನು ಏನೆಲ್ಲ ಸಾಧಿಸಿದ್ದೇನೋ ಅದರ ಮೂಲವಿರುವುದು ವೃತ್ತಿಪರತೆ, ರಾಜಿ ಇಲ್ಲದ ಬದ್ಧತೆ ಮತ್ತು ನಿರಂತರವಾದ ಕಠಿಣ ಪರಿಶ್ರಮದಲ್ಲಿ ಎಂದರು. ನಾಯಕತ್ವದ ಬಗ್ಗೆ ಒತ್ತು ನೀಡಿ ಹೇಳಿದ ಅವರು, ನಿಜವಾದ ದೃಷ್ಟಿಕೋನದ ಬೇರು ಇರುವುದು ಧೈರ್ಯ, ಬದ್ಧತೆ ಹಾಗೂ ದೃಢವಾದ ಯತ್ನದಲ್ಲಿ ಎಂದು ಹೇಳಿದರು. ನಿರುಪಮಾ ರಾವ್ ಅವರು ಮಾತನಾಡಿ, ವಿಶ್ವವಿದ್ಯಾಲಯಗಳು ಆಕಸ್ಮಿಕವಾಗಿ ಯಾವತ್ತಿಗೂ ಸೃಷ್ಟಿ ಆಗುವುದಿಲ್ಲ. ಅದು ಕಲಿಕೆಯ ದೇವಾಲಯ, ಒಟ್ಟಾರೆ ನಂಬಿಕೆಯ ಕಾರ್ಯವಿದು. ಶಿಕ್ಷಣ ಕೇವಲ ವೃತ್ತಿಪರ ಗುರಿ ರೂಪಿಸಿದರಷ್ಟೇ ಸಾಲದು, ಆಳವಾದ ಜವಾಬ್ದಾರಿ ಸಹಕರಿಸಬೇಕು. ಶಿಕ್ಷಣವೊಂದು ವ್ಯವಹಾರವಾಗಿ ಅಲ್ಲದೆ ಪವಿತ್ರ ಯಾತ್ರೆಯ ರೀತಿಯಲ್ಲಿ ಪರಿಗಣಿಸಬೇಕು ಎಂದರು. ಪ್ರಶಸ್ತಿ ಸ್ವೀಕಾರ ಭಾಷಣದಲ್ಲಿ ಜಯಸುಧಾ ಅವರು ಇತರ ಗಣ್ಯ ವ್ಯಕ್ತಿಗಳೊಂದಿಗೆ ಪ್ರಶಸ್ತಿ ಸ್ವೀಕರಿಸುತ್ತಿರುವುದು ಗೌರವ ತರುವಂಥದ್ದು ಎಂದು ಹೇಳಿದರು. ಸಿನಿಮಾದಲ್ಲಿನ ತಮ್ಮ ಪಯಣವನ್ನು ನೆನಪಿಸಿಕೊಳ್ಳುತ್ತಾ, ನಟಿಸಿದ ಪ್ರತಿ ಚಿತ್ರವು ಪ್ರೇಕ್ಷಕರು ಮತ್ತು ಹಿತೈಷಿಗಳಿಗೆ ತಾವು ಹೊಂದಿರುವ ಜವಾಬ್ದಾರಿಯನ್ನು ನೆನಪಿಸುತ್ತದೆ. ನಿಜವಾದ ಶ್ರೇಷ್ಠತೆಯು ಸಮಗ್ರತೆ, ಪರಿಶ್ರಮ ಮತ್ತು ಅಚಲವಾದ ಬದ್ಧತೆಯಲ್ಲಿ ಅಡಗಿದೆ ಎಂಬ ತಮ್ಮ ನಂಬಿಕೆಯನ್ನು ಈ ಕ್ಷಣವು ಮತ್ತೆ ಹೇಳುತ್ತೇನೆ ಎಂದು ಅವರು ತಿಳಿಸಿದರು. ರಿಯಾ ಎಐ ಚಾಲಿತ ಹ್ಯೂಮನಾಯ್ಡ್ ಅನಾವರಣ. ಸಂಸ್ಥಾಪನಾ ದಿನಾಚರಣೆಯ ಅಂಗವಾಗಿ ರೇವಾ ವಿಶ್ವವಿದ್ಯಾಲಯವು ರೇವಾ ಇಂಟೆಲಿಜೆಂಟ್ ಅಸಿಸ್ಟೆಂಟ್ ಅನ್ನು ಅನಾವರಣಗೊಳಿಸಿತು. ಇದು ರೇವಾ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರು ಆಂತರಿಕವಾಗಿ ಅಭಿವೃದ್ಧಿಪಡಿಸಿದ ಎಐ ಚಾಲಿತ ಹ್ಯೂಮನಾಯ್ಡ್ ಆಗಿದ್ದು, ವಿಶ್ವವಿದ್ಯಾಲಯದ ನಾವೀನ್ಯತೆ ಆಧಾರಿತ ಶೈಕ್ಷಣಿಕ ಪಯಣದಲ್ಲಿ ಮಹತ್ವದ ಮೈಲಿಗಲ್ಲು ಇದು ಎಂದೆನಿಸಿದೆ.
ಕಳೆದ ಒಂದು 10-12 ವರ್ಷಗಳಿಂದ ನಾವು ಜನವರಿ 6ನೇ ತಾರೀಕು ಫೌಂಡರ್ಸ್ ಡೇ, ಸಂಸ್ಥಾಪಕರ ದಿನಾನ ಆಚರಿಸ್ತಾ ಬರ್ತಾ ಇದ್ದೀವಿ. ಆವತ್ತಿನ ದಿವಸ ಈಗ ಕೆಲವರು ಈ ಅವರ ಜೀವನದಲ್ಲಿ ಏನೇನು ಸಾಧಿಸಿದ್ದಾರೆ, ಅವ್ರನ್ನೆಲ್ಲ ಕರೆದು ಅವ್ರಿಗೆ ಸನ್ಮಾನ ಮಾಡಿ, ಅವರ ಅಂದರೆ ಅವ್ರ ಜೀವನ ಯಾವ ರೀತಿ ಇತ್ತು, ಅವ್ರ ಪ್ರೊಫ್ಷ್ನಲ್ ಆಗಿರ್ಬೋದು, ಬಿಸ್ನೆಸ್ ಅಂತ ಇರ್ಬೋದು, ಇದೆಲ್ಲ ಕೂಡ ಯಾವ ರೀತಿ ಅದನ್ನು ಅವ್ರ ಜರ್ನಿ ಶೇರ್ ಮಾಡಿಕೊಂಡಾಗ ಮಕ್ಕಳಿಗೆ ಇದೊಂದು ಹುಮ್ಮಸ್ಸು ಬರುತ್ತೆ, ಅವರು ಕೂಡ ಅದರಿಂದ ಕಲಿತಾರೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ಪ್ರತಿ ವರ್ಷ ಕೂಡ ಬೇರೆ ಬೇರೆ ಕ್ಷೇತ್ರಗಳಿಂದ ಕರೆದು ಈ ರೀತಿ ಸನ್ಮಾನ ಮಾಡ್ತಿದ್ದೀವಿ. ಇವತ್ತಿನ ಫೌಂಡರ್ಸ್ ಡೇಯಲ್ಲಿ ಇಲ್ಲಿ ನಮಗೆ ಫಾಲಿ ಹೆಚ್ ಮೇಜರ್ ಅವ್ರು ಬಂದಿದ್ದಾರೆ. ಆಮೇಲೆ ನಿರುಪಮಾ ಎಂ ರಾವ್ ಅವರಿದ್ದಾರೆ. ಮತ್ತು ಅಂದರೆ ಇಂಡಿಯನ್ ಆ್ಯಕ್ಟ್ರೆಸ್ ಜಯಸುಧಾ ಅವ್ರು ಬಂದಿದ್ದಾರೆ. ಈಗ ಅವರು ಕೂಡ ಮಾತಾಡ್ತಾರೆ, ಆಮೇಲೆ ತಮ್ಮ ಕೂಡ ಬೈಟ್ ಕೊಡ್ಬೋದು. ಇದರ ಉದ್ದೇಶ ಏನಂತಂದರೆ, ಒಂದು ಯೂನಿವರ್ಸಿಟಿ ಈಗ ಇನ್ಸ್ಟಿಟ್ಯೂಟ್ ಆಗಿ ಸ್ಟಾರ್ಟ್ ಆಗಿ, ಮತ್ತು ನಾವು ಯೂನಿವರ್ಸಿಟಿ ಆಗಿ, ಯೂನಿವರ್ಸಿಟಿಯಲ್ಲಿ ಈಗ ಹಲವಾರು ಪ್ರೋಗ್ರಾಮ್ಗಳನ್ನ ಸ್ಟಾರ್ಟ್ ಮಾಡಿ, ಈಗ ದೇಶ ಯಾವ ರೀತಿ ಬೆಳೀತಾ ಇದೆ, ಡಿಜಿಟಲ್ ಆಗಿ ಎಷ್ಟು ಮುಂದುವರೆದಿದೆ, ಇದನ್ನೆಲ್ಲ ಕೂಡ ನಾವು ಅದ್ರ ಜೊತೆಗೆ ಇಂಥವ್ರನ್ನ ಕರ್ಕೊಂಬಂದು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಅವರು ಶೇರ್ ಮಾಡಿಕೊಂಡಾಗ ಮಕ್ಕಳು ಅದ್ರ ಮುಖಾಂತರ ಕೂಡ ಕಲಿತಾರೆ ಅನ್ನೋದು ನನ್ನ ಸ್ಟ್ರಾಂಗ್ ಫೀಲಿಂಗು. ಅದರಿಂದಾಗಿ ಇವತ್ತು ಈ ಪ್ರೋಗ್ರಾಮ್ ಈಗ ನಡೀತಾ ಇದೆ.
Firstly, I would like to thank Reva University for giving me this prestigious Lifetime Achievement Award. It's a great honor. And please kindly excuse me because I have cold, I'm not able to speak much. I have heard so much about Reva University, the kind of service they are doing. And like I said, it's an honor to get this Lifetime Achievement Award alongside with other dignitaries, Madam Nirupama. No, my voice is not. So, <clears throat> once again, yeah, this is a kind of, when they choose us and give us, honor us with this kind of Lifetime Achievement Awards, it's a boost and encourages us to even to work at the point of, at this age. So thank you. Kannada movies, yeah, if I get a good role, I will do it. I love Kannada films. Very homely, hospitality, అన్నిటికంటే ఎక్కువ కెనడికాస్ ఏంటంటే the love, ఆ లవ్ ఉంది చూడండి. I like that. I feel at home in whenever I shoot a Kannada film. Shivanna, I acted mostly with him. Yeah. Vishnu sir, oh, to start with, oh, Vishnu Garu, myself, we started a career when he was a newcomer in a first Telugu film. He did one Telugu film. So I was the heroine. And then he became a superstar in Kannada. And I was so fortunate and I was happy to do a film with him. I wish I could have done more films, but I couldn't. Yeah, otherwise, yeah. If I get a good role, I'll do in Kannada films.
Honored for them to have given me the privilege for this award, and knowing what Reva University is doing and the Chancellor and founder, Dr. Shyama Reddy, he's established an absolutely wonderful university here, and I'm sure that in times to come he'll take it to greater heights for the benefit of all the students, and with a wonderful faculty which he has, I'm sure Reva will keep and touching the sky with a lot of excellence in the years to come.